ಫ್ರೆಂಡ್ಸ್, ಇವತ್ತು ನಾನು ಯಾವ ಒಂದು ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ ಅಂತಂದರೆ, ಪೇರೆಂಟ್ಸು ಮಕ್ಕಳಿಗೆ ಯಾವ ರೀತಿಯಾಗಿ ನಾವು ನಮ್ಮ ಒಂದು ಬುದ್ಧಿಗಳನ್ನ ಹೇಳ್ಕೊಡ್ಬೇಕು, ಒಳ್ಳೆ ಮಾತುಗಳನ್ನ ಹೇಳ್ಕೊಡ್ಬೇಕು, ಅವರಿಗೆ ನಾವೇನು ಮಾಡ್ತಾಯಿದ್ದೀವಿ ಅಂತ ಗೊತ್ತಾಗಬೇಕು. ಸೊ ಹಾಗಾಗಿ ಅವರಿಗೆ ನಾವು ಯಾವ ರೀತಿಯಾಗಿ ಪಾಠ ಕಲಿಸ್ಬೇಕು, ಅವರಿಗೆ ಒಳ್ಳೆತನ ಯಾವುದು, ಕೆಟ್ಟತನ ಯಾವುದು, ಯಾವ್ದು ಮಾಡಬೇಕು ಮಾಡಬಾರ್ದು ಅನ್ನೋದು ಗೊತ್ತಿರಬೇಕು. ಸೊ ಹಾಗಾಗಿ ಚಿಕ್ಕದ್ರಿಂದನೇ ಹೇಳ್ಕೊಂಡು ಹೋಗಬೇಕು. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತಾ ಅಂತ ಹೇಳಿ ಒಂದು ಗಾದೆನೇ ಇದೆ. ಸೊ ಹಾಗಾಗಿ ನಾವು ಹೇಗೆ ನಮ್ಮ ಮಕ್ಕಳಿಗೆ ಬೇಸಿಕ್ ಹೇಳ್ಕೊಡ್ತಾ ಬರ್ತೀವಿ, ಅದೇ ಮುಂಚಿತವಾಗಿ ಕೂಡ ಮುಂದೆ ಕೂಡ ಬರ್ತಾ ಇರುತ್ತೆ. ಸೊ ಕೆಲವು ಮಕ್ಕಳು ಫಸ್ಟು ಒಳ್ಳೆ ಬುದ್ಧಿನ ಕಲ್ತಿರ್ತಾರೆ, ಆಮೇಲೆ ಆಮೇಲೆ ಕೆಟ್ಟ ಬುದ್ಧಿನ ಕಲಿತಾರೆ, ನಂತರ ಒಳ್ಳೆ ಬುದ್ಧಿನ ಕಲ್ತ್ಕೋತಾರೆ. ಕೆಲವು ಮಕ್ಕಳು ಹುಟ್ತಾನೆ ತೀಟೆಗಳಾಗಿರ್ತವೆ ಜಾಸ್ತಿ, ಅವ್ರು ಹೇಳಿದ ಮಾತು ಕೇಳೋದೇ ಇಲ್ಲ, ಹಾಗಂತ ಅವ್ರು ಆಡಿದ್ದನ್ನು ಆಡೋದಕ್ಕೆ ಬಿಡಬಾರ್ದು. ಸೊ ತಂದೆ ತಾಯಿಗಳು ನಾವು ಹೇಗಿರಬೇಕು, ಅವರಿಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು. ಸೊ ಅಕ್ಕಪಕ್ಕದಲ್ಲಿ ಆಗಿರುವಂತಹ ವಿಷಯಗಳನ್ನ ನೋಡೋದು, ನ್ಯೂಸ್ಗಳಲ್ಲಿ ತೋರಿಸ್ತಾ ಇರ್ತಾರೆ, ಹೊರ್ಗಡೆ ವಿಚಾರಗಳನ್ನ ತಿಳ್ಕೊಂಡಾಗ ನಮ್ಮ ಮೈಂಡಿಗೆ ಈ ಥರ ಬಂದುಬಿಡುತ್ತೆ. ಸೊ ನಮ್ಮ ಮಕ್ಳಿಗೆ ನಾವು ಇದು ಮಾಡಬಾರ್ದು, ಅವ್ರು ಹಂಗೆ ಹೇಳ್ತಾರೆ, ನಾವು ಅದು ಮಾಡಬಾರ್ದು. ಇಲ್ಲ, ಎಲ್ಲ ಮಕ್ಳುಗಳಲ್ಲೂ ಕೂಡ ಗುಣಗಳು ಬೇರೆ ಬೇರೆ ಇರುತ್ತೆ. ನಮ್ಮ ಮಗುನ ಒಂದು ತಕ್ಕಡಿಲಿ ತೂಗಿದ್ರೆ ನಿಮ್ಮ ಮಗುನ ಅದೇ ತಕ್ಕಡಿನಲ್ಲಿ ತೂಗೋದಕ್ಕಾಗೋದಿಲ್ಲ. ನಿಮ್ಮ ಮಗು IQ level ಆಗಿರಬಹುದು, ಅಥವಾ ನಿಮ್ಮ ಒಂದು ಮಗು ತಿಳ್ಕೊಳ್ಳೋ ಅಂತಹದ್ದಾಗಿರಬಹುದು, ಬೇರೆಯವ್ರ ಜೊತೆ ನಡ್ಕೊಳ್ಳೋದಂತಹದ್ದಾಗಿರ್ಬೋದು, ಬೇರೆ ಆಗಿರುತ್ತೆ. ಸೊ ಎಲ್ಲ ಮಕ್ಕಳನ್ನು ಒಂದೇ ಥರ ನೋಡೋದಕ್ಕೆ ಹೋಗಬೇಡಿ. ಅವ್ರ ಮನೆಯಲ್ಲಿ ಮಗು ನೋಡು ಅಷ್ಟು ಚೆನ್ನಾಗಿ ಓದುತ್ತೆ, ಬರೆಯುತ್ತೆ, ನೀನು ಯಾಕೆ ಓದಲ್ಲ, ನೀನು ಓದು, ಹೇಳ್ಬಾರ್ದು. ಓದು, ಅವ್ರು ಓದ್ತಾರಲ್ವ, ನೀನು ಓದಬೇಕು ಅಂತ ಹೇಳಬೇಕು. ಅವ್ರು ಓದ್ತಾನೆ, ನೀನು ಯಾಕೆ ಓದಲ್ಲ ಅಂತ ಪ್ರಶ್ನೆ ಮಾಡೋದಕ್ಕಿಂತ ಮುಂಚೆ ಅವ್ರು ಓದ್ತಾರಲ್ವ, ನಾವು ಓದಬೇಕಲ್ವಾ ಅಂತ ಹೇಳಿ ಅವ್ರಿಗೆ ತಿಳುವಳಿಕೆ ಹೇಳೋ ಥರ ನಾವು ನಮ್ಮ ಮಕ್ಕಳನ್ನ ಬೆಳೆಸ್ಕೊಂಡು ಹೋಗಬೇಕು. ಮೊದಲು ಈಗ ತಂದೆ ತಾಯಿಗಳು ಹೇಗೆ ನಾವು ನಮ್ಮ ಒಂದು ಜವಾಬ್ದಾರಿನ ನಿರ್ವಹಿಸಬೇಕು ಅಂತ ಹೇಳಿ ಹೇಳ್ತೀನಿ. ಸೊ ನನ್ನ ಒಂದು ಯೋಚನೆ, ನಾವು ನಮ್ಮ ಮಕ್ಕಳಿಗೆ ಈ ಥರ ಒಂದು ಭವಿಷ್ಯನ ರೂಪಿಸ್ಕೊಡ್ಬಹುದು. ಅದಕ್ಕೂ ಮುಂಚೆ ನಾವು ಎಚ್ಚರಿಕೆಯಿಂದ ಇರಬೇಕು. ಸೊ ಹಾಗಾಗಿ ಇವಾಗ ನಾವು ಏನು ಅಂತ ಅಂದರೆ, ಒಂದು ಮಗು ಹುಟ್ಟಿತು ಅಂದ ತಕ್ಷಣವೇ ಬೇಸಿಕ್ಕಿಂದನೇ ಏನೇನು ಬೇಕು ಏನೇನು ಬೇಕು ಎಲ್ಲ ಕೊಟ್ಬಿಡ್ತೀವಿ. ನಮ್ಮ ತಂದೆ ತಾಯಿಗಳು ನಮಗೇನು ಮಾಡಿಲ್ಲ, ಅದನ್ನು ನಮ್ಮ ಮಕ್ಳಿಗೆ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇರ್ತೀವಿ. ನಮ್ಮ ತಂದೆ ತಾಯಿಗಳು ನಮಗೆಲ್ಲನೂ ಮಾಡಿರ್ತಾರೆ, ಬಟ್ ನಮಗೆ ಇಲ್ಲ ಅನ್ನೋದನ್ನು ಗೊತ್ತಾಗೋ ಥರ ಮಾಡಿರ್ತಾರೆ. ಓ, ನಮ್ಮ ಹತ್ರ ಇಲ್ಲ, ನಾವು ಹೀಗೆ ಮಾಡಬೇಕು, ನಾವು ದುಡ್ಕೋಬೇಕು, ನಾವು ಇಟ್ಕೋಬೇಕು ಅನ್ನೋ ಬುದ್ಧಿ ಬಂದಿದೆ. ಆದರೆ ನಮ್ಮ ಮನಸ್ಸಲ್ಲಿ ಏನು ಕೂತಿರುತ್ತೆ, ನಮ್ಮ ತಂದೆ ತಾಯಿಗಳು ನಮಗೆ ಏನೂ ಮಾಡಿಲ್ಲ, ನಾವು ಅದನ್ನು ನಮ್ಮ ಮಕ್ಳಿಗೆ ಮಾಡಬೇಕು. ನಾವು ಯಾಕೆ ನಮ್ಮ ಮಕ್ಳಿಗೆ ಮಾಡಬೇಕು ಅಂತ ಹೇಳಿ ದುಡಿತಾ ಇದ್ದೀವಿ ಅಂತಂದರೆ, ನಮ್ಮ ತಂದೆ ತಾಯಿಗಳು ನಮಗೇನೂ ಮಾಡಿಲ್ಲ, ನಮಗೇನು ಕೊಟ್ಟಿಲ್ಲ ಅನ್ನೋದು ಯೋಚನೆ ನಮ್ಮ ತಲೆಯಲ್ಲಿರೋದ್ರಿಂದ. ಸೊ ನಮ್ಮ ಮಕ್ಕಳಿಗೂ ಕೂಡ ಅದು ಬರಬೇಕು. ಯಾಕಂದರೆ ಅವತ್ತು ಅವರೆಲ್ಲಾನು ಕೊಟ್ಟು ಬಿಟ್ಟಿದ್ರೆ, ಎಲ್ಲನೂ ತಗೋ, ಇದೆಲ್ಲ ನಿನಗೆ, ನೀನೇ ಮಾಡಿರೋದು, ನೀನೇ ಇಟ್ಕೊ, ನಿನಗೆ ಮಾಡಿರೋದು ಅಂತ ಕೊಟ್ಟರೆ, ನಾವಿವತ್ತು ನಮ್ಮ ಮಕ್ಕಳಿಗೆ ಜವಾಬ್ದಾರಿನ ಕಲಿಸುವಂಥ ಮಟ್ಟಕ್ಕೆ ನಾವು ಬರೋಕ್ಕಾಗಲ್ಲ. ಯಾಕಂದರೆ ನಮ್ಮ ತಂದೆ ತಾಯಿಗಳು ನಮ್ಗೆ ಕೊಟ್ಟಿದ್ದಾರೆ, ಅದನ್ನು ನಾವು ಹೆಚ್ಚಿಗೆ ಮಾಡಿರ್ತೀವಿ, ಅದನ್ನ ನೀನು ತಗೋ ಅಂತ ಹೇಳಿ ಬಿಟ್ಬಿಡ್ತೀವಿ. ಹಾಗೆ ಮಾಡಬಾರ್ದು. ಮಕ್ಕಳಿಗೆ ನಾವು ದುಡ್ಡನ್ನು ಕೊಡೋದಕ್ಕಿಂತ ಮುಂಚೆ ಒಂದು ಒಳ್ಳೆ ವಿದ್ಯೆನ ಕೊಡಬೇಕು, ಒಂದು ಒಳ್ಳೆ ಬುದ್ಧಿನ ಕೊಡಬೇಕು ಅಂತ ಕೊಟ್ಟಂತಹ ಸಮಯದಲ್ಲಿ ಅವ್ರ ಮಕ್ಕಳು ಯಾವುದೇ ಮಕ್ಕಳಾದರೂ ಸರಿ, ಅವ್ರ ಮಕ್ಕಳು ಇವ್ರ ಮಕ್ಕಳು ಇಲ್ಲ, ಎಲ್ಲರ ಮಕ್ಕಳು ಒಂದು ಒಳ್ಳೆ ಜಾಗದಲ್ಲಿ ನಿಲ್ತಾರೆ, ಅವ್ರ ಕಾಲ ಮೇಲೆ ಅವರು ನಿಂತ್ಕೋತಾರೆ, ಅವ್ರಿಗೇನು ಬೇಕು ಅದನ್ನು ಅವರು ದುಡ್ಕೋತಾರೆ, ಈ ರೀತಿಯಾಗಿ ಅವರು ಬದುಕ್ತಾ ಇರ್ತಾರೆ. ಅದನ್ನ ಬಿಟ್ಟು ನನಗೆಲ್ಲ ಇದೆ, ನನ್ನ ಮಗ ಏನೂ ಕಷ್ಟಪಡೋದೇನು ಬೇಡ, ನೀನು ತಗೋ, ನೀನು ಚೆನ್ನಾಗಿರು ಅಂತ ಬಿಟ್ಟರೆ ಅವರು ಲೇಸಿನೆಸ್, ನಮ್ಮ ಅಪ್ಪನೇ ಮಾಡಿದಾರಂತೆ ನನಗೇನಂತೆ ಅಂತ ಹೇಳಿ ನಾವು ಸ್ವಲ್ಪ ಕೆಟ್ಟಿರ್ತೀವಿ, ನಮ್ಮ ಮಕ್ಕಳು ನಮಗಿನ್ನ ಜಾಸ್ತಿ ಕೆಡ್ತಾರೆ. ಸೊ ಅಂಥ ಕೆಲಸಗಳನ್ನ ನಾವು ಮಾಡಬಾರ್ದು. ಇವಾಗ ನಾವು ಒಂದು ಒಳ್ಳೆ ವಿದ್ಯಾಭ್ಯಾಸನ ಕೊಡಿಸ್ಬೇಕು, ಅದು ನಮ್ಮ ಜವಾಬ್ದಾರಿ. ತಿನ್ನೋದಕ್ಕೆ, ಕುಡಿಯೋದಕ್ಕೆ, ಹಾಕೊಳ್ಳೋ ಬಟ್ಟೆಗೆ ತೊಂದರೆ ಬೇಡ, ಆದರೆ ಅದು ಅತಿಯಾಗಿ ಅವಶ್ಯಕತೆ ಅಂತ ತೋರಿಸ್ಕೋಬಾರ್ದು. ಅವಶ್ಯಕತೆಗೆ ಎಷ್ಟಿರುತ್ತೆ ಅಷ್ಟೇ. ಏನೇ ಇದ್ದರೂ ಕೂಡ ಇಲ್ಲ ಇಲ್ಲ ಅಂತ ಅನ್ಬೇಕು. ಅಪ್ಪ ನಾನು ಕೊಡ್ಸಪ್ಪ ಕೊಡ್ಸಪ್ಪ ಅನ್ಬೇಕು. ಅವರು ಕೊಡ್ಸಪ್ಪ ಕೊಡ್ಸಪ್ಪ ಅಂದಾಗ ನಾವು ತಕ್ಷಣ ಕೊಡಿಸ್ಬಾರ್ದು, ಒಂದು 3 ದಿನ ಬಿಟ್ಟು ಕೊಡಿಸ್ಬೇಕು. ಯಾಕಂದರೆ ನಮ್ಮ ಹತ್ರ ದುಡ್ಡಿಲ್ಲ, ನಾವು ದುಡ್ಡಿಗೆ ಎಷ್ಟು ಕಷ್ಟಪಡ್ತೀವಿ, ಆ ದುಡ್ಡನ್ನ ಕೂಡಿಡೋದಕ್ಕೆ ಎಷ್ಟು ಕಷ್ಟಪಡ್ತೀವಿ ಅನ್ನೋದು ನಮ್ಮ ಮಕ್ಕಳಿಗೆ ತಲೆಯಲ್ಲಿ ಬರಬೇಕು. ಅವ್ರಿಗೆ ತಿಳಿದಿರೋ ವಯಸ್ಸಲ್ಲಿ ತಿನ್ನೋದಕ್ಕೆ ಏನು ಕೇಳ್ತಾರೆ, ಕೊಡಿಸಿ ಎಲ್ಲನೂ ಮಾಡಿ. ಆದರೆ ಅವರಿಗೆ ಬುದ್ಧಿ ಬರ್ತಾ ಇದೆ, ಎಲ್ಲ ತಿಳುವಳಿಕೆ ಗೊತ್ತಾಗ್ತಾ ಇದೆ ಅಂತ ಅಂದಾಗ ನಾವು ನಮ್ಮ ಹತ್ರ ಇಲ್ಲಪ್ಪ, ನಾವು ಕಷ್ಟಪಡಬೇಕು, ನಾವು ಕೂಡಿಡಬೇಕು, ಇವತ್ತು ಕೂಡಿಟ್ರೆ ನಾಳೆ ನಮಗೆ ಸಹಾಯಕ್ಕೆ ಬರುತ್ತೆ ಅನ್ನೋ ಮೈಂಡ್ಸೆಟ್ಟು ಮಕ್ಕಳಿಗೆ ಚಿಕ್ಕದಿಂದನೇ ಸ್ವಲ್ಪ ಸ್ವಲ್ಪವಾಗಿ ಬರ್ತಾ ಹೋಗಬೇಕು. ಆಗ ಅವರು ದೊಡ್ಡವರಾದಮೇಲೆ ನಮ್ಮ ಅಪ್ಪನೂ ಕೂಡಿಡ್ತಾಯಿದ್ರು, ಸೊ ಅವ್ರು ಕಷ್ಟಪಟ್ಟು ಕೂಡಿಟ್ಟಿರೋದ್ರಲ್ಲಿ ನಾನು ಚೆನ್ನಾಗಿ ಓದಿದ್ದೀನಿ, ನಾನಿವಾಗ ಓದ್ತಾ ಇದ್ದೀನಿ ಅಂದರೆ ನಾನು ಚೆನ್ನಾಗಿ ಕೂಡಿಟ್ರೆ ನನ್ನ ಮಕ್ಕಳಿಗಾಗತ್ತೆ ಅನ್ನೋ ಮೈಂಡ್ಸೆಟ್ಟು ಬರಬೇಕು. ಅಲ್ಲಿಗೆ ನಾವು ನಮ್ಮ ಮಕ್ಕಳಿಗೆ ಇಲ್ಲ ಅನ್ನೋದನ್ನು ಕಲಿಸ್ಕೊಟ್ಟಿದ್ದೀವಿ ಅನ್ನೋ ಥರ ಆಯಿತು. ನಮ್ಮ ಹತ್ರ ಎಷ್ಟೇ ಇದ್ದರೂ ಕೂಡ ಇಲ್ಲ, ನಾವು ದುಡಿಬೇಕು, ಕೂಡಿಡಬೇಕು, ನಮ್ಮ ಮುಂದಿನ ಭವಿಷ್ಯಕ್ಕೆ ನಾವು ಸೇವ್ ಮಾಡಬೇಕು ಅನ್ನೋ ವಿಚಾರ ಮಕ್ಕಳ ತಲೆಯಲ್ಲಿ ಇರಬೇಕು. ಇವಾಗ ವಿದ್ಯೆ ಎಲ್ಲ ಕೊಟ್ಟಿರ್ತೀವಿ, ಸೊ ಅವರಿಗೆ ಒಂದು ಎಜುಕೇಷನ್ ಲೆವೆಲ್ ಮುಗ್ದಿರುತ್ತೆ, ಒಂದು ಜೀವನ ಶೈಲಿನ ಜೀವನನ ಅವರು ರೂಪಿಸ್ಕೋಬೇಕಾಗಿರುತ್ತೆ. ಅಲ್ಲಿ ನಾವು ಏನು ಅವರಿಗೆ ಬೇಸಿಕನ್ನು ಕೊಡಬೇಕು ಅಂತ ಅಂದರೆ, ನಾನಿದ್ದೀನಿ ನಿನ್ನ ಹಿಂದೆ, ನಿನ್ಗೇನಾಗತ್ತೆ ನೀನು ಮಾಡು, ನನ್ನ ಕೈಯಲ್ಲಾಗಿರೋ ಸಹಾಯನ ನಾನು ಮಾಡ್ತೀನಿ. ಸೊ ಮದುವೆ ಮಾಡ್ತೀರಾ, ಸರಿ ಆಯಿತು, ನಿಮ್ಮ ಒಂದು ಕೈ ಅಳತೆ ಎಷ್ಟಿದೆ ಅಷ್ಟಕ್ಕೆ ಮಾಡಬೇಕು. ನನ್ನ ಮಗಳು ಚೆನ್ನಾಗಿರಲಿ, ನನ್ನ ಮಗ ಚೆನ್ನಾಗಿರಲಿ ಅಂತ ಹೇಳಿ ನಮಗೆ ನಾವು ಇಟ್ಕೊಳ್ದೆ ಅವರಿಗೆ ಮಾಡಬಾರ್ದು. ಯಾವುದೇ ಮಕ್ಕಳು ಯಾವುದೇ ತಂದೆ ತಾಯಿಗಳನ್ನ ಸಾಯೋವರೆಗೂ ಹೀಗೆ ನೋಡ್ಕೋತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ನಮ್ಮ ಹತ್ರ ದುಡ್ಡಿತ್ತು ಅಂತ ಅಂದರೆ ಮಕ್ಕಳಾದರೂ ಅಷ್ಟೇ, ಸಂಬಂಧಿಕರಾದರೂ ಅಷ್ಟೇ ನಮ್ಮ ಹತ್ರ ಬರ್ತಾರೆ. ನಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಸ್ವತಃ ನಮ್ಮ ಮಕ್ಕಳು ಕೂಡ ನಮ್ಮನ್ನು ಮೂಸಿ ನೋಡೋದಿಲ್ಲ. ಯಾಕಂದರೆ ನಮ್ಮ ಹತ್ರ ಏನೂ ಇಲ್ಲ, ಅವ್ರಿಗೆ ಮಾಡಿ ಏನು ಪ್ರಯೋಜನ? ನಮ್ಮ ಹತ್ರ ದುಡ್ಡಿತ್ತಾ ಇವತ್ತು ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ನಾಳೆ ಅವ್ರು ಸತ್ತ ಮೇಲೆ ಅವ್ರದ್ದೆಲ್ಲ ನಮಗೆ ಬರುತ್ತಲ್ವ, ಸೊ ಇರಲಿ ಅನ್ನೋ ಥರ ಬರುತ್ತೆ. ಬೇಡ, ನಾವು ಯಾವತ್ತೂ ಕೂಡ ನಮಗೆ ಅಂತ ಇಟ್ಕೋಬೇಕು. ನಮ್ಮದೆಲ್ಲನೂ ಮೀರಿ ನಮಗೇನೂ ಬೇಡ, ಎಲ್ಲ ನನ್ನ ಮಕ್ಕಳೇ ಚೆನ್ನಾಗಿರಲಿ ಅಂತ ಹೇಳಿ ಮಾಡಿದ್ರೆ ಕೊನೆಗೆ ನಮ್ಮನ್ನು ಬೀದಿಗೆ ತಂದು ನಿಲ್ಲಿಸೋ, ಇಲ್ಲ ನಾವೇ ಬಂದು ನಿಲ್ಲೋ ಅಂತಹ ಪರಿಸ್ಥಿತಿ ಬರುತ್ತೆ. ಯಾವ ತಂದೆ ತಾಯಿಗಳಿಗೂ ಇಂಥದ್ದು ಬೇಡ. ನಿಮ್ಮ ಮಕ್ಕಳೇ ಆಗಿರ್ಬೋದು, ಒಬ್ಬರೇ ಆಗಿರ್ಬೋದು, ಸಾಕಿ ಚೆನ್ನಾಗಿ ತಿನ್ನಿಸಿ, ಆಮೇಲೆ ಎಲ್ಲ ಮಾಡಿ, ವಿದ್ಯೆ ಕೊಡಿ, ಒಳ್ಳೆಯ ಕಡೆ ಮದುವೆ ಮಾಡಿಕೊಡಿ. ಆದರೆ ನೀವು ನಿಮ್ಮ ಜೊತೆ ಇರೋರನ್ನ ನೋಡ್ಕೊಳ್ಳೋದಕ್ಕೂ ಕೂಡ ಸ್ವಲ್ಪವಾಗಿ ಇಟ್ಕೋತಾ ಬನ್ನಿ. ಸೊ ನಿಮ್ಮನ್ನು ನೀವು ಕಡೆಗಣಿಸಿ ನಿಮ್ಮ ಮಕ್ಕಳಿಗೆ ಮಾಡೋದಕ್ಕೆ ಹೋದರೆ ಕೊನೆಗೆ ನಾವು ಬೀದಿಗೆ ಬರ್ತೀವಿ. ಈಗ ಗಂಡ ಆಗಲಿ ಹೆಂಡತಿ ಆಗಲಿ ಜೊತೆಗಿರೋವರೆಗೂ ಅನುಸರಿಸ್ಕೊಂಡು ನಮಗೆ ನೀವು ನಿಮಗೆ ನಾವು ಅಂತ ಆಗ್ತೀವಿ. ಸೊ ಒಂದು ದಂಪತಿನಲ್ಲಿ ಒಬ್ಬರು ಇಲ್ಲ ಅಂತ ಅಂದರೆ ಒಂಟಿ ಕೈ ಆಗುತ್ತೆ. ಸೊ ಆಗ ಅವ್ರನ್ನ ಯಾರು ನೋಡ್ಕೋತಾರೆ? ಹೆಂಡ್ತಿನಾಗಲಿ ಗಂಡನಾಗಲಿ ಯಾರಾದರೂ ನೋಡ್ಕೊಳ್ಳೋದಕ್ಕೆ ಒಬ್ಬರು ಜೊತೆಗಿರಬೇಕು ಅನಿಸುತ್ತೆ. ಆ ಜೊತೆಗಿರಬೇಕು ಅಂತಂದರೆ ಮಕ್ಕಳು ಕೂಡ ಬರಲ್ಲ. ಅವತ್ತಿನ ಕಾಲಕ್ಕೆ ನಮ್ಮ ಹತ್ರ ಸ್ವಲ್ಪ ಅಷ್ಟೋ ಇಷ್ಟೋ ದುಡ್ಡು ಇಟ್ಕೊಂಡಿದ್ರೆ, ಓ ನಮ್ಮಮ್ಮ ಹೋದ್ಮೇಲೆ ಆ ದುಡ್ಡು ನಮಗೆ ಸಿಗುತ್ತೆ ಅನ್ನೋ ಒಂದು ದುರಾಲೋಚನೆನೋ ಅಥವಾ ಆಲೋಚನೆನೋ ಏನೋ ಒಂದು ಒಟ್ಟಿನಲ್ಲಿ ಆ ಒಂದು ಉದ್ದೇಶದಿಂದನಾದರೂ ಕೂಡ ಮಕ್ಕಳು ನಮ್ಮನ್ನು ನೋಡ್ಕೋತಾರೆ. ಸೊ ಈ ಒಂದು ವಿಷಯನ ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ. ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಬುದ್ಧಿ ಕೊಡಿ. ಸೊ ವಿದ್ಯೆನ ನೀವು ಅತಿ ಮೀರಿ ಖರ್ಚು ಮಾಡಿ ವಿದ್ಯೆ ಕೊಡಿಸ್ತೀರಾ, ಕೊಡಿಸಿ, ಓದೋ ಮಕ್ಕಳಿಗೆ ಕೊಡಿಸಿ. ಅವ್ರು ಓದ್ತಾರ, ಅವ್ರ ಕಾಲ ಮೇಲೆ ನಿಂತ್ಕೋತಾರ, ಅದಾದಮೇಲೆ ಅವ್ರು ಒಂದು ಬಿಸ್ನೆಸ್ ಮಾಡ್ತಾರೋ ಏನೋ ಒಂದು ಮಾಡ್ತಾರೋ, ಅದಕ್ಕೆ ನೀವು ಬೆನ್ನೆಲುಬಾಗಿ ನಿಂತ್ಕೊಳ್ಳಿ. ಮದುವೆ ಮಾಡ್ತೀರಾ, ನಿಮ್ಮ ಕೈ ಅಳತೆಗೆ ತಕ್ಕಂತೆ ನೀವು ಮದುವೆ ಮಾಡಿ, ಅವ್ರ ಜೀವನನ ಅವ್ರು ನೋಡ್ಕೊಳ್ಳೋ ಥರ ಮಾಡಿ. ಮದುವೆ ಆದಮೇಲೂ ಕೂಡ ನಮ್ಮ ಜೊತೆನೇ ಇರಬೇಕು, ನಾವು ಹೇಳಿದ್ದೇ ಕೇಳಬೇಕು ಅನ್ನೋ ತಪ್ಪನ್ನು ತಂದೆ ತಾಯಿಗಳು ಕೂಡ ಮಾಡೋದಕ್ಕೆ ಹೋಗಬಾರ್ದು. ಈಗ ನಾವು ಹೇಗೆ ನಮ್ಮ ಸಂಸಾರನ ಕಟ್ಕೋತಾ ಇರ್ತೀವೋ ಹಾಗೆ ನಮ್ಮ ಮಕ್ಕಳು ಕೂಡ ಬೇರೆಯವ್ರ ಕೈ ಕೆಳಗಡೆ ಹೋಗ್ದೇನೆ ಅವ್ರ ಸಂಸಾರನ ಅವ್ರು ಕಟ್ಕೊಳ್ಳಪ್ಪ, ಯಾರು ಬೆರಳು ಮಾಡಿ ತೋರಿಸ್ಬಾರ್ದು ಅನ್ನೋ ಯೋಚನೆ ತಂದೆ ತಾಯಿಗಳಿಗೂ ಕೂಡ ಇರಬೇಕು. ಸೊ ತಂದೆ ತಾಯಿಗಳೇನು ಮಾಡ್ತಾರೆ, ದುಡ್ಡಿದೆ ನನ್ನ ಹತ್ರನೇ ಬರ್ತಾರೆ, ಅದೆಲ್ಲ ಏನೂ ಇಲ್ಲ. ಬುದ್ಧಿವಂತರಾಗಿರುವಂತಹ ಮಕ್ಕಳಿಗೆ ನೀವು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕು ಅನ್ನೋದನ್ನು ಕಲಿಸಿದರೆ ಅವರು ಯಾವತ್ತೂ ಕೂಡ ಬಂದು ಅಪ್ಪ ನನಗೆ ಕೊಡು, ಅಮ್ಮ ನನಗೆ ಕೊಡು ಅಂತ ಹೇಳಿ ಕೇಳಲ್ಲ. ನೀವೇನಾದ್ರೂ ನಿಮ್ಮ ಹತ್ರ ಇರೋ ಬರೋದನ್ನೆಲ್ಲ ಖರ್ಚು ಮಾಡಿ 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 ಅವ್ರಿಗೆ ಆ ಬುದ್ಧಿನ ತೋರಿಸಿದ್ರೆ ಅವ್ರು ಬಂದೇ ಬರ್ತಾರೆ ನಮ್ಮ ಹತ್ರ ಕೊಡಿ ಕೊಡಿ ಅಂತ ಹೇಳಿ. ಸೊ ನೀವು ಯಾವುದ್ರಲ್ಲೂ ಕೂಡ ಲಿಮಿಟೆಡ್ ಕೆಲಸಗಳನ್ನ ತೋರಿಸ್ಬೇಕು, ಲಿಮಿಟೆಡ್ ಕೆಲಸಗಳನ್ನ ಮಾಡಿಸ್ಬೇಕು. ಹಾಳಾಗೋ ಮಕ್ಕಳು ಎಷ್ಟು ಜನ ಇರ್ತಾರೋ ಉದ್ಧಾರ ಆಗೋ ಮಕ್ಕಳು ಕೂಡ ಅಷ್ಟೇ ಜನ ಇರ್ತಾರೆ. ಎಲ್ಲ ಮಕ್ಕಳನ್ನು ಕೂಡ ಒಂದೇ ತಕ್ಕಡಿನಲ್ಲಿ ತುಳಿಯೋ ಹಾಗಿಲ್ಲ, ಒಂದೇ ತಕ್ಕಡಿನಲ್ಲಿ ತೂಗೋ ಹಾಗಿಲ್ಲ. ಯಾಕಂದರೆ ಎಲ್ಲ ಮಕ್ಕಳುಗಳ ಬುದ್ಧಿ ಕೂಡ ವಿಭಿನ್ನವಾಗಿರುತ್ತೆ, ವಿಭಿನ್ನವಾಗಿ ಯೋಚನೆ ಮಾಡ್ತಾರೆ, ವಿಭಿನ್ನವಾದ ಗುರಿಗಳನ್ನ ಇಟ್ಕೊಂಡಿರ್ತಾರೆ. ಓದಿರೋರೆಲ್ಲರೂ ಕೂಡ ಹೈ ಲೆವೆಲ್ ಜೀವನನ ಮಾಡ್ತಾರೆ, ಎಲ್ಲದರಲ್ಲೂ ಉತ್ತೀರ್ಣರಾಗ್ತಾರೆ, ಎಲ್ಲದರಲ್ಲೂ ಗುರಿ ಹೊಂದಿ ಅದನ್ನು ಸಾಧಿಸ್ತಾರೆ ಅನ್ನೋರು ಇತ್ತು ಅಂತಂದರೆ ಓದಿಲ್ಲದೆ ಇರೋ ಮಕ್ಕಳು ಮಾಡ್ತಾರೆ. ಸೊ ಎಷ್ಟೊಂದು ಎಕ್ಸಾಂಪಲ್ಗಳಿರುತ್ತೆ. ವಿದ್ಯೆ ನಾವು ತಿಳ್ಕೊಂಡು ಬದುಕೋದಕ್ಕಿರಬೇಕು. ನಾವು ಬದುಕೋದೇ ಬರೀ ವಿದ್ಯೆಯಿಂದ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬಾರ್ದು. ಸೊ ಇವಾಗ ನಾವು ನಮ್ಮ ಮಕ್ಕಳಿಗೆ ನಮ್ಮ ಕಾಲ ಮೇಲೆ ನಿಂತ್ಕೋತೀವಿ ಅನ್ನೋ ಒಂದು ಬುದ್ಧಿನ ಕಲಿಸ್ಕೊಟ್ರೆ, ಅಷ್ಟು ವಿದ್ಯೆನ ಕಲಿಸ್ಕೊಟ್ರೆ ಸಾಕಾಗತ್ತೆ. ಸೊ ನೀವು ನಿಮಗಿಟ್ಕೊಂಡು ನಿಮ್ಮ ಮಕ್ಳಿಗೆ ಮಾಡಿ, ನಿಮ್ಮನ್ನು ಬಿಟ್ಟು ನಿಮ್ಮ ಮಕ್ಳಿಗೆ ಮಾಡಬೇಡಿ. ಯಾಕಂದರೆ ನಿಮ್ಮ ಜೊತೆನೂ ಕೂಡ ಕೈ ಹಿಡ್ದಿರೋರು ಇರ್ತಾರೆ, ಅವ್ರನ್ನ ಕೂಡ ನಾವು ನೋಡ್ಕೋಬೇಕು. ಮಕ್ಕಳನ್ನ ನೋಡಿ ಬೇರೆಯವ್ರ ಮನೆ ಕಳಿಸಿ ಬೇರೆ ಮನೆ ಮಾಡಿ ಕೊಟ್ಟ ಮೇಲೂ ಕೂಡ ನಾವು ಅವರಿಗೆ ಮಾಡ್ತೀವಿ ಅಂತಂದರೆ ಅದು ನಾವು ನಮ್ಮ ಜೊತೆಗಿರೋರಿಗೆ ಇರುವಂತಹ ಮಾಡುವಂತಹ ಮೋಸ ಆಗತ್ತೆ. ಸೊ ಇವಾಗ ಚಿಕ್ಕ ಮಕ್ಕಳಿಗೆ ನಾವು ಬುದ್ಧಿ ಕಲಿಸ್ತಾ ಇರ್ತೀವಿ. ಅಂದರೆ ಆ ಪಕ್ಕದ ಮನೆಯಲ್ಲಿ ಆ ಮಕ್ಕಳು ಚೆನ್ನಾಗಿ ಓದ್ತಾ ಇರ್ತಾರೆ, ಎಲ್ಲ ಫಸ್ಟ್ ರ್ಯಾಂಕ್ ತೆಗಿತಾ ಇರ್ತಾರೆ. ನಮ್ಮ ಮಕ್ಕಳು ಯಾಕೆ ಓದ್ತಾ ಇಲ್ಲ, ಯಾಕೆ ಓದ್ತಾ ಇಲ್ಲ, ನೀನು ಓದು, ಅವ್ರು ಓದ್ತಾರೆ, ನೀನು ಓದು, ಹಂಗೆ ಹೇಳ್ಬಾರ್ದು. ಯಾಕಂದರೆ ಒಂದೇ ತರಗತಿನಲ್ಲಿ ಓದ್ತಾ ಇರೋ ಮಕ್ಳಿಗೂ ಕೂಡ IQ level ಬೇರೆ ಇರುತ್ತೆ. ಒಂದು ಮಗು 6 ತಿಂಗ್ಳಿಗೆ ಬೇಗ ಹುಟ್ಟಿರುತ್ತೆ, ಒಂದು ಮಗು 6 ತಿಂಗಳು ಚಿಕ್ಕವನಾಗಿ ಹುಟ್ಟಿರ್ತಾನೆ. ಅವರಿಗೆ IQ level ಜಾಸ್ತಿ ಇತ್ತು ಅಂದರೆ ಇವಾಗ 6 ವರ್ಷಕ್ಕೆ ಒಂದು ದಿನ ಕಡಿಮೆ ಆದರೂ ಕೂಡ 1ನೇ ತರಗತಿಗೆ ಸೇರಿಸ್ಕೊಳ್ಳೋದಿಲ್ಲ. ಆಗೇನಾಗುತ್ತೆ, ಆ ಮಗು IQ level ಜಾಸ್ತಿ ಇರುತ್ತೆ. ಇವಾಗ 1ನೇ ತರಗತಿಗೆ ಕರೆಕ್ಟಾಗಿ ಡೇಟ್ ಆಫ್ ಬರ್ತೆಲ್ಲ ಮ್ಯಾಚ್ ಆಗಿರುತ್ತೆ, ಆ ಮಗು IQ level ಕಡಿಮೆ ಇರುತ್ತೆ. ಸೊ ಆ ಮಗುಗೂ ಈ ಮಗುಗೂ ಒಂದೇ ತರಗತಿ ಆದರೂ ಕೂಡ ಆ ವಯಸ್ಸಿನ ಅಂತರ ಹೆಚ್ಚಾಗಿರುತ್ತಲ್ವ. ಸೊ ಆ ಹುಡುಗ ಬೇಗ ಕಲಿಯುತ್ತೆ, ಈ ಹುಡುಗ ನಿಧಾನವಾಗಿ ಕಲಿಯುತ್ತೆ. ನಾವು ಅದನ್ನ ಲೆಕ್ಕಾಚಾರ ತಗೊಳ್ದೇನೆ ನಾವು ಅವ್ನು ಕಲಿತಾನೆ ನೀನು ಕಲಿ, ಅವ್ನು ಕಲಿತಾನೆ ನೀನು ಕಲಿ, ಅವ್ನು ಬರೀತಾನೆ ನೀನು ಬರೆಯಲ್ಲ ಅಂತ ಹೇಳಿ ಮಾಡಬಾರ್ದು. ಅವನು ಬರೀತಾನಲ್ವಾ, ನೀನು ಕಲ್ತ್ಕೋಬೇಕಲ್ವಾ ಅಂತ ಹೇಳಿ ನಮ್ಮ ಪ್ರಯತ್ನನ ನಾವು ಪಟ್ಟಾಗ ಮಕ್ಕಳು ಹೌದು ಅವನು ಬರೀತಾನೆ, ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳಿ ಮಗು ಬರೆಯೋದನ್ನು ಓದೋದನ್ನು ಕಲಿಯುತ್ತೆ. ಸೊ ಹಾಗೆ ಮಕ್ಕಳನ್ನ ಎಲ್ಲದನ್ನು ಕೂಡ ಒಂದೇ ತಟ್ಟಿನಲ್ಲಿ ತೂಗಬೇಡಿ, ಒಂದೇ ಥರ ಯೋಚನೆ ಮಾಡಿ ನೋಡಬೇಡಿ. ಮತ್ತು ಇವಾಗ ಚಿಕ್ಕ ಮಕ್ಕಳು ಇರ್ತವೆ, ಹಠ ಮಾಡ್ತಾ ಇರ್ತವೆ, ಅಂಥ ಮಕ್ಳಿಗೆ ಏನು ಮಾಡೋದು ಅಂತಂದರೆ ಆ ಮಕ್ಕಳಿಗೆ ನಮ್ಮ ಭಯ ಇರಬೇಕು. ನಾನು ಈ ತಪ್ಪನ್ನು ಮಾಡಿದಾಗ ನಮ್ಮಮ್ಮ ಬೈತಾಳೆ ಅಂತ ಹೇಳಿ ಭಯ ಇರಬೇಕು. ಸೊ ಮಕ್ಕಳು ತಪ್ಪು ಮಾಡ್ತಾ ಇರ್ತಾರೆ. ಒಂದು ವಯಸ್ಸಿಗೆ ಒಂದು 3-4ನೇ ಕ್ಲಾಸು ಅಥವಾ 2ನೇ ಕ್ಲಾಸ್ ಬರೋವರೆಗೂ ಚಿಕ್ಕ ಮಕ್ಕಳು ತಪ್ಪು ಮಾಡ್ತವೆ, ತೀಟೆ ಮಾಡ್ತವೆ, ಹೊಡಿತವೆ, ಬಡಿತವೆ, ಎಲ್ಲ ಮಾಡ್ತವೆ. ಕೆಲವೊಂದು ಮಕ್ಕಳು ಏನು ಮಾಡ್ತಾರೆ ಅಂತಂದರೆ ಒಂದೇ ಒಂದೇ ಮಗು ಇರುತ್ತೆ ಒಂದು ಮನೆಗೆ. ಸೊ ಅವ್ನಿಗೆ ಏನು ಮಾಡಿರ್ತಾರೆ ತಂದೆ ತಾಯಿಗಳು, ಒಬ್ಬ ನನ್ನ ಮಗ ಅಲ್ವಾ ಚೆನ್ನಾಗಿ ತಿನ್ನಲಿ ಅಂತ ಹೇಳಿ ತಿನ್ನಿಸಿ ಅಭ್ಯಾಸ ಮಾಡಿರ್ತಾರೆ. 4 ಜನ ಇರೋ ಮನೆಗೆ ಹೋದಾಗ ಆ ಮಗು ಕೊಡೋದಿಲ್ಲ ಯಾರಿಗೂ. ಆಗ ಅವ್ರಿಗೆಲ್ಲ ಕೊಡು ಅಂತ ಹೇಳಿ ನೀನು ಒತ್ತಾಯ ಮಾಡಬಾರ್ದು. ಯಾಕೆ ಅಂದರೆ ನೀನು ಒಬ್ಬನೇ ತಿಂದು ಅಭ್ಯಾಸ ಮಾಡಿರೋದು ನಾವು. ಸೊ ಕೊಡಪ್ಪ ಅಂತ ಹೇಳಿ ಕೊಡಿಸ್ಬೇಕು. ಇಲ್ವಾ ಅವನಿಗೆ ಕೊಟ್ಟ ಮೇಲೆ ಆ ಕೊಟ್ಟಿರೋದ್ರನ್ನ ನಾವು ಮುಚ್ಚಿ ಬೇರೆ ಮಕ್ಕಳಿಗೆ ಕೊಡಬೇಕು. ಯಾಕಂದರೆ ಅವ್ರು 4 ಜನದ ಜೊತೆ ಬೆಳೆದಿದ್ದಾರೆ, 4 ಜನಕ್ಕೆ ಹಂಚಿ ತಿಂತಾರೆ, ಅದು ಅವರಿಗೆ ಮುಂಚೆಯಿಂದನೂ ಬಂದಿರೋದು. ನೀನು ಒಬ್ಬನೇ ಬೆಳೆದಿದ್ಯಾ, ನೀನು ಒಬ್ಬನೇ ತಿಂತೀಯ, ಅದು ನಿನಗೆ ಬಂದಿರೋದು. ಸೊ ಈಗ 4 ಜನದ ಹತ್ರ ಹೋದ ತಕ್ಷಣ ನೀನು ತಕ್ಷಣ ಬದಲಾಗು ಅಂತ ಹೇಳೋದಿದೆಯಲ್ಲ, ಅದು ಮಕ್ಳಿಗೆ ಆಗೋದಿಲ್ಲ. ಬೆಳೀತಾ ಬೆಳೀತಾ ಅವ್ರ ಮಕ್ಕಳಿಗೆ ಬುದ್ಧಿ ಬಂದೇ ಬರುತ್ತೆ. ಆಗ ಅವರು ಹಂಚ್ಕೊಂಡು ತಿನ್ನೋದನ್ನು ಕಲಿತಾರೆ. ಸೊ ನಾವೀಗ ಚಿಕ್ಕದ್ರಿಂದನೇ ನೀನು ನೆಟ್ಟಗೆ ನಡಿ ಅಂತಂದರೆ ಮಗು ನೆಟ್ಟಗೆ ನಡೆಯಲ್ಲ, ನಾನು ಹಂಗೋಗಿ ಹಿಂಗೋಗಿ ಹಿಂಗೆ ಹೋಗಿನೇ ಬರೋದು. ಈಗ ದೊಡ್ಡೋರಿಗೆ ನೀನು ಹಂಗೋಗಿ ಹಿಂಗೆ ಬಾ ಅಂತ ಅಂತಾರ ಬರ್ತಾರಾ? ಇಲ್ಲ. ಅಷ್ಟೊಂದು ಯಾಕೆ ನಾನು ಟೈಮ್ ವೇಸ್ಟ್ ಮಾಡಲಿ, ನಾನು ಸರಿಯಾಗಿ ದಾರಿನಲ್ಲಿ ಹೋಗ್ತೀನಿ ಅಂತಾರೆ. ಚಿಕ್ಕ ಮಕ್ಕಳು ನಾನು ಆಟಾಡ್ಕೊಂಡು ಹೋಗ್ತೀನಿ ಅಂತಾರೆ. ಸೊ ಹಾಗಾಗಿ ನಾವು ಮಕ್ಕಳಿಗೆ ನಮ್ಮ ಭಯದ ಬಗ್ಗೆನೂ ಗೊತ್ತಿರಬೇಕು, ನಾವು ಪ್ರೀತಿ ಮಾಡೋದ್ರ ಬಗ್ಗೆನೂ ಗೊತ್ತಿರಬೇಕು, ನಮ್ಮ ಕೋಪದ ಬಗ್ಗೆನೂ ಗೊತ್ತಿರಬೇಕು. ಸೊ ಇವಾಗ ಅದನ್ನು ಮುಟ್ಟಬೇಡ ಅಂದರೆ ಮಕ್ಕಳು ಮುಟ್ಟೇ ಮುಟ್ತಾರೆ, ಏನೇ ಮಾಡಿದರೂ ಮುಟ್ತಾರೆ. ಹೊಡಿಬೇಕು, ಒಂದು ಸಲ ಹೊಡಿಬೇಕು, 2 ಸಲ ಹೊಡಿಬೇಕು, ಆಗ ಆ ಮಕ್ಕಳಿಗೆ ಭಯ ಬರುತ್ತೆ. ಸೊ ಇನ್ನೊಂದು ಸಲ ಅದನ್ನು ಮಾಡಬೇಕಿದ್ರೆ ನಮ್ಮಮ್ಮ ಹೊಡಿತಾಳಲ್ವಾ, ಏ ಹೊಡೆದ್ರೆ ಹೊಡಿತಾಳೆ ಬಿಡು ಅಂತ ಹೇಳಿ ಮುಟ್ಟಿರ್ತಾರೆ. ಯಾಕಂದರೆ ಮಕ್ಕಳಿಗೆ ನಾವು ಒಂದು 2ನೇ ಕ್ಲಾಸ್ 3ನೇ ಕ್ಲಾಸ್ವರೆಗೂ ನಾವು ಹೊಡೆದಿರೋದು ಮಕ್ಕಳಿಗೆ ಅದಷ್ಟು ತಲೆಯಲ್ಲಿರೋದಿಲ್ಲ. ಈಗ ಹೊಡೆದ್ರೆ 5 ನಿಮಿಷಕ್ಕೆ ಮರ್ತ್ಕೋತಾರೆ. ಈಗ ಚಿಕ್ಕ ಮಕ್ಳು ಇರ್ತಾವೆ ಗೊತ್ತಾ, ಒಂದು 3.5 2 ವರ್ಷದ ಮಕ್ಕಳು ಅಲ್ಲಿ ಮಾಡಬೇಡ, ಆ ಕಡ್ಡಿ ಇದೆ ಮುಟ್ಬೇಡ, ಆ ಹುಳ ಇದೆ ಮುಟ್ಬೇಡ, ಇಲ್ಲ ನಾನು ಮುಟ್ತೀನಿ ಅಂತ ಹೋಗಿ ಮುಟ್ತಾರೆ. ನಾವು ಹೊಡಿತೀವಿ, ಅಳ್ತವೆ, ಜೋರಾಗಿ ಅಳ್ತವೆ, ಕಣ್ಣೀರು ಬರೋವರೆಗೂ ಅಳ್ತವೆ. ಸ್ವಲ್ಪ ಹೊತ್ತು ಬಂದು ಏನಾದರೂ ಬೇರೆಯವ್ರು ಮಾತಾಡ್ಸಿದ ತಕ್ಷಣ ನಾವು ಹೊಡೆದಿರೋದನ್ನು ಬಿಟ್ಟು ಆಡೋದಕ್ಕೆ ಹೋಗ್ತವೆ. ಅಂಥ ಮಕ್ಕಳಿಗೆ ನಾವು ಹೇಗೆ ಹೊಡಿಬೇಕು? ಕೋಲು ತಗೊಂಡು ಪಟ ಪಟ ಅಂತ ಹೊಡಿಬೇಕಾ? ಇಲ್ಲ, ಮಾಡಿರೋ ತಪ್ಪಿಗೆ ಕೈ ಮೇಲೆ ಒಂದು ಹೊಡಿಬೇಕು. ನಾವು ಹೊಡಿತೀವಿ ಅನ್ನೋ ಭಯ ಅವ್ರ ಮನಸ್ಸಲ್ಲಿ ಕೂತಿರಬೇಕು. ಅಷ್ಟರ ಮಟ್ಟಿಗೆ ನಾವು ಹೊಡಿಬೇಕು. ನಾವು ಮಕ್ಕಳು ಮಾಡದೇ ಇರೋ ತಪ್ಪುಗಳಿಲ್ಲ, ತಂದೆ ತಾಯಿಗಳು ಹೊಡಿದೇ ಇರೋರಿಲ್ಲ, ಹೊಡೆದೇ ಹೊಡಿತಾರೆ, ಮಕ್ಕಳು ತಪ್ಪು ಮಾಡೇ ಮಾಡ್ತಾರೆ. ಆದರೆ ಕೋಪದ ಮಿತಿ ಕಂಟ್ರೋಲ್ ಆಗಿರಬೇಕು. ನಾವು ಕೋಪ ಮಾಡ್ಕೋತೀವಿ ಅನ್ನೋದು ಮಕ್ಕಳಿಗೆ ಗೊತ್ತಿರಬೇಕು. ಯಾಕಂದರೆ ಅದು ಬೆಳೀತಾ ಬೆಳೀತಾ ತಲೆಗೆ ಬಂದಾಗ ಫಿಕ್ಸ್ ಆಗಿರುತ್ತೆ. ದೊಡ್ಡವರಾದಾಗ ಅಪ್ಪ ನಮ್ಮಮ್ಮ ಹೊಡಿತಪ್ಪ, ಯಾರು ಹೊಡ್ಸ್ಕೋತಾರೆ, ನಾನು ದೊಡ್ಡೋಳಾದ್ಮೇಲೂ ಕೂಡ ನಾನು ಹೊಡ್ಸ್ಕೊಳ್ಳೋದಕ್ಕಾಗತ್ತಾ ಅನ್ನೋದು ತಲೆಗೆ ಬರುತ್ತೆ. ಸೊ ಹಾಗಾಗಿ ನಾವು ಮಕ್ಕಳಿಗೆ ನಮ್ಮ ಎಲ್ಲ ಗುಣಗಳ ಬಗ್ಗೆ ತಿಳಿಸ್ಕೊಡ್ತಾ ಇರಬೇಕು. ಅವರಿಗೆ ಬರ್ತಾ ಬರ್ತಾ ದೊಡ್ಡೋರಾಗ್ತಾ ಆಗ್ತಾ ನಾವು ಮಾಡೋದನ್ನು ನೋಡಿ ಕಲಿತವೆ. ನಾವು ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತೀವಿ, ನಮ್ಮ ಜೊತೆ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಾರೆ. ನಾವು ಚೇರ್ ಮೇಲೆ ಕೂತ್ಕೊಂಡು ಊಟ ಮಾಡ್ತೀವಿ, ಅವರು ಚೇರ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಾರೆ. ನಾವು ಕಾಲು ನೀಡ್ಕೊಂಡು ಊಟ ಮಾಡ್ತೀವಿ, ನಮ್ಮನ್ನು ನೋಡಿ ಅವರು ಕಲಿತಾರೆ. ಸೊ ನಾವು ನಮ್ಮ ಮಕ್ಕಳಿಗೆ ನಾವೇನು ಮಾಡ್ತೀವಿ ಅದನ್ನು ಮಾತ್ರ ನಮ್ಮ ಮಕ್ಕಳು ನೋಡಿ ಕಲಿತಾರೆ. ಸೊ ಫಸ್ಟು ನಾವು ಸರಿಯಾಗಿರಬೇಕು, ಸರಿಯಾಗಿ ಮಾಡಬೇಕು, ಆಗ ಮಕ್ಕಳು ಕೂಡ ಸರಿಯಾದ ದಾರಿನಲ್ಲಿ ಕಲ್ತ್ಕೋತಾರೆ, ನಡೀತಾರೆ. ಸೊ ಮಕ್ಕಳಿಗಾಗಲಿ ದೊಡ್ಡೋರ್ಗಾಗಲಿ ನಾವು ನಮ್ಮ ಒಂದು ಜವಾಬ್ದಾರಿ ಏನಿದೆ ಅದನ್ನು ಕಲಿಸ್ಕೊಡ್ಬೇಕು. ನಮ್ಮ ಜವಾಬ್ದಾರಿ ಏನಿದೆ ಅನ್ನೋದನ್ನು ನಾವು ತಿಳ್ಕೊಬೇಕು. ಸೊ ಮಿತಿ ಮೀರಿದರೆ ಅಮೃತ ಕೂಡ ವಿಷ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೆ ಮಕ್ಕಳಿಗೆ ಮಿತಿ ಮೀರಿದ ಪ್ರೀತಿಯಾಗಲಿ, ಮಿತಿ ಮೀರಿದ ಕೊಡುಗೆಗಳಾಗಲಿ ಕೊಡ್ಸೋದಕ್ಕೆ ಹೋಗಬಾರ್ದು. ಚಿಕ್ಕಂದಿಂದನೇ ಎಲ್ಲ ಕೊಡಿಸಿ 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 ಮಕ್ಕಳಿಗೆ ಕೊಡಿಸ್ತಾರಲ್ಲ ಬಿಡು, ಕೊಡಿಸು ಬಿಡು, ಕೊಡಿಸು ಕೊಡಿಸು, ನನಗೆ ಈಗಲೇ ಬೇಕು ಅಂತ ಹೇಳಿ ಕೇಳ್ತಾರೆ. ಮಕ್ಕಳಿಗೆ ಒಂದು ಬಟ್ಟೆ ಕೊಡಿಸೋದಾಗಲಿ, ಒಂದು ಪೆನ್ನು ಕೊಡಿಸೋದಾಗಲಿ, ಒಂದು ಬುಕ್ಕು ಕೊಡಿಸೋದಾಗಲಿ, ಒಂದು ಬ್ಯಾಗ್ ಕೊಡಿಸೋದಾಗಲಿ, ಒಂದು ಬಾಟಲ್ ಕೊಡಿಸೋದಾಗಲಿ ಅವ್ರು ಇಷ್ಟಪಡ್ತಾರಾ ಕೊಡಿಸು, 3 ದಿನ ಲೇಟಾಗಿ ಕೊಡಿಸು, ಯಾಕಂದರೆ ನಮ್ಮ ಹತ್ರ ದುಡ್ಡಿಲ್ಲಪ್ಪ, ನಿನ್ಗೆ ಕೊಡಿಸೋದಕ್ಕೋಸ್ಕರ ನಾನು ಕಷ್ಟಪಟ್ಟು ಕೂಡಿಟ್ಟು ಕೊಡಿಸಿದ್ದೀನಿ ಅನ್ನೋದು ಗೊತ್ತಾಗಬೇಕು. ಒಬ್ಬಳೇ ಮಗಳಲ್ವ ಕೊಡಿಸೆ, ಒಬ್ಬಳೇ ಮಗ ಅಲ್ವಾ ಕೊಡಿಸೆ, ಅದು ಇವತ್ತು ಒಬ್ಬನೇ ಮಗ ಅಂತ ಕೊಡಿಸೆ ಅಂದಿದ್ದು 100 ರೂಪಾಯಿಂದು ನಾಳೆ 1000 ರೂಪಾಯಿಂದ ಕೇಳ್ತಾನೆ, ದೊಡ್ಡವನಾದಾಗ ಲಕ್ಷ ರೂಪಾಯಿಂದ ಕೇಳ್ತಾನೆ. ಒಬ್ಬನೇ ಮಗ ಅಂತ ಹೇಳಿ ನಮ್ಮ ಕೈಯಲ್ಲಿ ಇಲ್ದಿರೋದನ್ನು ನಾವು ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ನಿಮಗೆ ಒಂದು ಯೋಚನೆ ಇರಬೇಕು, ಪರವಾಗಿಲ್ಲ ನಮ್ಮ ಮಗ ಚಿಕ್ಕವನಿದ್ದಾನೆ, ನಡೆಯುತ್ತೆ, ನಡೀಲಿ ನಡೀಲಿ, ಬೆಳೀತಾ ಇದ್ದಾನೆ, ಇವಾಗ ನಾವು ಎಚ್ಚೆತ್ಕೋಬೇಕು ಅನ್ನೋದು ಗೊತ್ತಾಗಬೇಕು. ಸೊ ನಾನು ಪೇರೆಂಟ್ಗಳಾಗಲಿ ತಂದೆ ತಾಯಿಗಳಿಗಾಗಲಿ ಹೇಳೋದು ಒಂದೇ. ಸೊ ನಾವು ನಮಗೋಸ್ಕರ ಅಂತಲೂ ಸೇವ್ ಮಾಡ್ಕೋಬೇಕು. ಯಾಕಂದರೆ ನಮ್ಮ ಹತ್ರ ಇದ್ದರೆ ಮಾತ್ರನೇ ನಾಳೆ ನಮ್ಮ ಮಕ್ಕಳು ನಮ್ಮನ್ನು ನೋಡ್ಕೊಳ್ಳೋದಕ್ಕಾಗೋದು, ಇಲ್ಲಾಂದರೆ ಯಾರೂ ಬರೋದಿಲ್ಲ. ಸೊ ನೀವೇನೇ ಮಾಡಿದ್ರೂ ಕೂಡ ಅವರಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡಿಸಿ, ತಿನ್ನೋದಕ್ಕೆ ಉಣ್ಣೋದಕ್ಕೆ ಕಡಿಮೆ ಮಾಡಿದರೂ ಕೂಡ ಎಜುಕೇಷನ್ನ ಚೆನ್ನಾಗಿ ಕೊಡಿಸಿ. ಎಲ್ಲೇ ಹೋದರೂ ನಾನು ಬದುಕ್ತೀನಿ, ಈಗ ನಾನು ಎಲ್ಲೇ ಹೋದ್ರೂ ನಾನು ವಾಪಸ್ ಮನೆಗೆ ಬರ್ತೀನಿ ಅನ್ನೋದು ಗೊತ್ತಿರಬೇಕು.
ಫಸ್ಟ್ ರ್ಯಾಂಕ್ ರಾಜು ಥರ ಮಾಡೋದಕ್ಕೆ ಹೋಗಬಾರ್ದು. ಪುಸ್ತಕದಲ್ಲಿರೋದನ್ನೇ ಓದಿ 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 ಪುಸ್ತಕಕ್ಕೆ ಸೀಮಿತ ಆಗಬಾರ್ದು. ಪುಸ್ತಕದಲ್ಲಿರೋದನ್ನು 50% ಕಲ್ತ್ಕೊಂಡ್ರೆ ಹೊರಗಿನ ಪ್ರಪಂಚ 50% ಕಲ್ತ್ಕೊಂಡಿರಬೇಕು. ಆ ರ್ಯಾಂಕ್ ಸ್ಟೂಡೆಂಟ್ಗಳೇ ಎಲ್ಲ ಬರೀ ಹೈ ಲೆವೆಲ್ ಕೆಲಸಗಳನ್ನ ತಗೋತಾರೆ, ಪ್ರೊಫೆಷನಲ್ಸ್ ಆಗ್ತಾರೆ ಅಂತ ಇಲ್ಲ. ಓದಿಲ್ಲದೆ ಇರೋರು ಮಾಡ್ತಾರೆ, ಯಾಕಂದರೆ ಅವರಿಗೆ ಬದುಕೋದಕ್ಕೆ ದಾರಿ ಗೊತ್ತಿರಬೇಕು ಅಷ್ಟೇ. ಸೊ ನಾನು ಇದು ನನಗೆ ಒಂದು ಮಕ್ಕಳನ್ನು ಬೆಳೆಸ್ಬೇಕಿದ್ರೆ ನಾನು ಯೋಚನೆ ಮಾಡುವಂತಹ ರೀತಿ, ಅದಕ್ಕೆ ನಾನು ನನ್ನ ಒಂದು ರೀತಿನ ಹೀಗಿರುತ್ತೆ, ಅವರ ಮಟ್ಟಿಗೆ ಹೇಗಿರುತ್ತೆ ಅಂತ ಹೇಳಿ ನಾನು ಕೂಡ ತೋರಿಸ್ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ನನ್ನ ಒಂದು ವಿಚಾರ ಏನಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೆ ಶೇರ್ ಮಾಡ್ತಾ ಹೋಗಿ. ಸೊ ಯಾವುದೇ ಒಂದು ಪೇರೆಂಟ್ಸ್ ಆದರೂ ಕೂಡ ನನ್ನ ಒಂದು ಮಾತು ಅವರಿಗೆ ತಲೆಯಲ್ಲಿ ಇರಬೇಕು. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಅನಿಸಿದರೆ, ತಪ್ಪಾಗಿ ಹೇಳಿದರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ಏನಾದರೂ ತಪ್ಪಾಗಿ ಮಾತಾಡಿದರೆ ಇದು ತಪ್ಪಾಗಿದೆ ಮೇಡಮ್ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಹೋಗ್ತೀನಿ. ಯಾಕಂದರೆ ಎಲ್ಲರೂ 100% ಇರೋದಿಲ್ಲ. ಸೊ ನನಗೆ ಗೊತ್ತಿಲ್ದಿರುವಂತಹ ಮಾಹಿತಿನ ನಾನು ನಿಮಗೆ ತಿಳಿಸ್ಬಹುದು, ನಿಮಗೆ ತಿಳಿದಿರೋದನ್ನು ನೀವು ನನಗೆ ತಿಳಿಸ್ಬೋದು. ಆಗ ನಮ್ಗೆ ಗೊತ್ತಿರುವಂತಹ ಮಾಹಿತಿ ಅದಲ ಬದಲಾದಾಗ ತಿಳ್ಕೊಂಡಿರೋದು ಹೆಚ್ಚಾಗ್ತಾ ಹೋಗುತ್ತೆ. ಇದು ನನ್ನ ಒಂದು ಅನಿಸಿಕೆ. ಸೊ ವಿಡಿಯೋನ ಇಷ್ಟೊತ್ತವರೆಗೂ ನೋಡಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ನನ್ನ ಧನ್ಯವಾದಗಳು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಯಾವುದಾದ್ರೂ ಬೇರೆ ಕಂಟೆಂಟ್ ವೀಡಿಯೋಗಳು ಬೇಕಿದ್ದರೆ ನನಗೆ ತಿಳಿಸಿ, ನಾನು ಅದನ್ನು ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಕ್ಷಮೆ ಇರಲಿ ನಾನೇನಾದರೂ ತಪ್ಪಾಗಿ ಮಾತಾಡಿತ್ತು ಅಂತಂದರೆ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡಿ. ನನ್ನ ಒಂದು ಪುಟ್ಟ ಚಾನಲ್ಗೂ ಕೂಡ ನಿಮ್ಮ ಒಂದು ಸಪೋರ್ಟ್ ಬೇಕು, ಖಂಡಿತವಾಗ್ಲೂ ಸಹಾಯ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡ್ತಾ ಬನ್ನಿ.